ನಾನ್ ಬಂದಿರೋದು ಬೈಕು ಲೂಸ್ ಮಗ ತುಂಬಾ ಸೈಕೋ.
ಸೂಪರ್ ಲೂಸ್ ಮಾತಾ.
ಸರ್ ತುಂಬಾ ಚೆನ್ನಾಗಿದೆ ಸರ್, ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಬ್ಯಾಂಕಾಕ್ಗೆ ಫ್ರೀಯಾಗಿ ಎರಡು ಅವರ್ ಓಟ್ ಬರ್ಬೋದು. ನಮ್ಮ ಫ್ರೆಂಡ್ ಸೀನ್ ಅಂತ ಇದ್ದಾನೆ, ತುಂಬಾ ಎಂಜಾಯ್ ಮಾಡ್ದ. ಸೀನ್ ತುಂಬಾ ಇಷ್ಟ ಆಯ್ತು ಪಿಕ್ಚರು.
ತುಂಬಾ ಚೆನ್ನಾಗಿದೆ ಸರ್. ಮೂರು ವರ್ಷ ಆಯ್ತು ಫಿಲಮ್ ನಡೀತಾರೆ ಈ ತರ ಬಂದು ಚೆನ್ನಾಗಿದೆ ಎಂಟರ್ಟೈನ್ಮೆಂಟ್ ಫಿಲಮ್.
ಮೂವಿ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ, ನೋಡಿ ವಾಚ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ.
ನಾನ್ ಬಂದಿರೋದು ಬೈಕು ಲೂಸ್ ಮಗ ತುಂಬಾ ಸೈಕೋ.
ಚೆನ್ನಾಗಿದೆ ಮೂವಿ,
ಚೆನ್ನಾಗಿದೆ. ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ ಫಿಲಮ್,
ಸೂಪರ್ ಆಗಿದೆ.
ಚಲೋ ಚೆನ್ನಾಗಿದೆ, ಒಳ್ಳೇದು, ಚೆನ್ನಾಗಿದೆ.
ಚೆನ್ನಾಗಿದೆ ಕಾಮಿಡಿ
ಚೆನ್ನಾಗಿದೆ, ಸೂಪರ್ ಮೂವಿ. ಲವ್ ಸ್ಟೋರಿ ಇಷ್ಟ ಆಯ್ತು.
ಚೆನ್ನಾಗಿದೆ ಅಣ್ಣ,
ಚೆನ್ನಾಗಿದೆ.
ಹಾ, ಎಲ್ಲ ಎಂಜಾಯ್ ಮಾಡಿದ್ರು,
ಚೆನ್ನಾಗಿದೆ.
ಕಮ್ಮಿ ಬಜೆಟ್ ಅಲ್ಲಿ ಬ್ಯಾಂಕಾಕ್ ಹೋಗ್ಬೇಕಂದ್ರೆ ಟಿಕೆಟ್ ಇಸ್ಕೊಳ್ಳಿ.
Sir Rakshit Shetty acting super
ಚೆನ್ನಾಗಿದೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಬ್ಯಾಂಕಾಕ್ ಹೋಗೋಣ. ಹಾ, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿತ್ತು ಫಿಲಮ್. ಯೋಗಿ ಅವ್ರದ್ದು ಮತ್ತು Diganth ತುಂಬಾ ಚೆನ್ನಾಗಿತ್ತು.
ಸೂಪರ್ ಮೂವಿ, ಒಳ್ಳೆ ಕಾಮಿಡಿ ಇದೆ. ಕಿರಿಕ್ ಪಾರ್ಟಿ ನಂತರ ಒಳ್ಳೆ ಮೂವಿ ಕೊಟ್ಟಿದ್ದಾರೆ ಶೆಟ್ರು, ಒಳ್ಳೆ ಪ್ರೊಡ್ಯೂಸ್ ಮಾಡಿದ್ದಾರೆ. Super movie.
ಸಖತ್ತಾಗಿದೆ ಸರ್, ಕಾಮಿಡಿ ಸಖತ್ತಾಗಿ ವರ್ಕ್ ಆಗಿದೆ.
ಒಳ್ಳೆ ಕಾಮಿಡಿ. ಲೂಸ್ ಮಾದ ಅವ್ರ ಅವರಿಂದಾನೇ ಕಾಮಿಡಿ ಜಾಸ್ತಿ ಇರೋದು.
ಸೂಪರ್ ಆಗಿದೆ ಕಾಮಿಡಿ, ಕಾಮಿಡಿ ಅಂತೂ ಮಸ್ತ್ ಆಗಿದೆ.
ಸೂಪರ್ ಲೂಸ್ ಮಾತಾ.
ಸರ್ ತುಂಬಾ ಚೆನ್ನಾಗಿದೆ ಸರ್, ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಬ್ಯಾಂಕಾಕ್ಗೆ ಫ್ರೀಯಾಗಿ ಎರಡು ಅವರ್ ಓಟ್ ಬರ್ಬೋದು. ನಮ್ಮ ಫ್ರೆಂಡ್ ಸೀನ್ ಅಂತ ಇದ್ದಾನೆ, ತುಂಬಾ ಎಂಜಾಯ್ ಮಾಡ್ದ. ಸೀನ್ ತುಂಬಾ ಇಷ್ಟ ಆಯ್ತು ಪಿಕ್ಚರು.
ತುಂಬಾ ಚೆನ್ನಾಗಿದೆ ಸರ್. ಮೂರು ವರ್ಷ ಆಯ್ತು ಫಿಲಮ್ ನಡೀತಾರೆ ಈ ತರ ಬಂದು ಚೆನ್ನಾಗಿದೆ ಎಂಟರ್ಟೈನ್ಮೆಂಟ್ ಫಿಲಮ್.
ಮೂವಿ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ, ನೋಡಿ ವಾಚ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ.
ನಾನ್ ಬಂದಿರೋದು ಬೈಕು ಲೂಸ್ ಮಗ ತುಂಬಾ ಸೈಕೋ.
ಚೆನ್ನಾಗಿದೆ ಮೂವಿ,
ಚೆನ್ನಾಗಿತ್ತು.
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
ಸೂಪರ್ ಆಗಿದೆ ಫಿಲಮ್,